ಸ್ವಂತ ಉದ್ಯೋಗ ಮಾಡಬಯಸುವ ಮಹಿಳೆಯರಿಗೊಂದು ಸುವರ್ಣಾವಕಾಶ. ಹೊಸಕೋಟೆ ನಗರದ ಕಣ್ಣೂರಳ್ಳಿ ರಸ್ತೆಯಲ್ಲಿರುವ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮಹಿಳೆಯರಿಗಾಗಿ ಉಚಿತ ಬ್ಯೂಟಿಷಿಯನ್ ತರಬೇತಿ ಪ್ರಾರಂಭ. ಇತ್ತೀಚಿನ ಬೆಲೆ ಏರಿಕೆ ಯುಗದಲ್ಲಿ ದುಬಾರಿ ಜೀವನವಾಗಿದ್ದು, ಮನೆಯಲ್ಲಿ ಪುರುಷರೊಬ್ಬರ ಸಂಪಾದನೆ ಸಾಕಾಗುವುದಿಲ್ಲ. ಮಹಿಳೆಯು ಕೂಡ ಮನೆಯಲ್ಲೇ ಕುಳಿತು ಹಣ ಗಳಿಸಬೇಕು, ದುಡಿಮೆ ಮಾಡಬೇಕು, ಸ್ವಂತ ಉದ್ಯೋಗ ಮಾಡಬೇಕು ಎನ್ನುವ ಮಹಿಳೆಯರಿಗೆ ಸುವರ್ಣಾವಕಾಶ. ಹೊಸಕೋಟೆ ನಗರದ ಕಣ್ಣೂರಳ್ಳಿ ರಸ್ತೆ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಅರುಣ್ ಐಸ್ ಕ್ರೀಮ್ ಮೇಲ್ಭಾಗದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಯಶೋಧ profession makeup artist and beautician ರವರು ಉಚಿತವಾಗಿ ಮಹಿಳೆಯರಿಗಾಗಿ ಬ್ಯೂಟಿಷಿಯನ್ ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದಾರೆ. ಇದೇ ತಿಂಗಳ ಹತ್ತನೇ ತಾರೀಕು ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಕೋರ್ಸ್ ಪ್ರಾರಂಭವಾಗಲಿದ್ದು, ಆಸಕ್ತರು ವಿಡಿಯೋ ಮೇಲೆ ಬರುತ್ತಿರುವ ನಂಬರ್ಗೆ ಸಂಪರ್ಕ ಮಾಡಬಹುದು ಅಥವಾ ನೇರವಾಗಿ ತೆರಳಿ ಆ ಪಾರ್ಲರ್ ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ.
ನಮಸ್ಕಾರ, ನಾನು ಯಶೋಧ ಅಂತ ಮಾತಾಡ್ತಾ ಇರೋದು ಹೊಸಕೋಟೆಯಿಂದ. ಕಣ್ಣೂರಳ್ಳಿ ರೋಡು, ನಾವು ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲು, ಅರುಣ್ ಐಸ್ ಕ್ರೀಮ್ ಮೇಲೆಗಡೆ ಯಶೋಧ ಪಾರ್ಲರ್ ಅಂತ ಇದೆ. ಯಾರಾದರೂ ದುಡಿಮೆ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು, ಸಹಾಯ ಮಾಡೋರು ಯಾರು ಇರಲ್ಲ ನಿಮಗೆ ಅನ್ನೋರಿಗೆ ನಾನು ಫ್ರೀಯಾಗಿ ಕೋರ್ಸು ಹೇಳ್ಕೊಡ್ತಾ ಇದ್ದೀನಿ. ಗುರುವಾರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹತ್ತನೇ ತಾರೀಕು, ಏಳನೇ ತಿಂಗಳು, ಹನ್ನೊಂದುವರೆಯಿಂದ ಒಂದೂವರೆವರೆಗೂ ಕ್ಲಾಸ್ ಇರುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇರೋರು ನನ್ನ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಆ, ಬನ್ನಿ.